ಆತ್ಮೀಯ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ಹೊಸ ವಿಷಯದೊಂದಿಗೆ ಶುರು ಮಾಡೋಣ. ನೀವು ನೋಡ್ತಾ ಇರ್ಬೋದು, ಇದು ಕಾಂಗ್ರೆಸ್ ಗಿಡ. ಈ ಒಂದು ಗಿಡ ಹತ್ತತ್ರ ಐದು ಕೆ ಜಿಯಷ್ಟು ಬೀಜನ ಉತ್ಪಾದನೆ ಮಾಡೋ ಶಕ್ತಿಯನ್ನು ಹೊಂದಿದೆ. ಇದಕ್ಕೆ ಕಾಂಗ್ರೆಸ್ ಅನ್ನೋ ಹೆಸರು ಯಾವಾಗ ಬಂತು ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಆಹಾರದ ಕೊರತೆ ಬರುತ್ತೆ. ಆವಾಗಿದ್ದ ಕಾಂಗ್ರೆಸ್ ಸರ್ಕಾರ ಬೇರೆ ದೇಶಗಳಿಂದ ಗೋಧಿಯನ್ನು ನಮ್ಮ ದೇಶಕ್ಕೆ ತರಿಸ್ಕೊಳ್ಳುತ್ತೆ. ಆವಾಗ ಅದರಲ್ಲಿ ಬಂದಿರತಕ್ಕಂಥ ಇದೊಂದು ಕಳೆ. ಇದು ಶಾಪವೂ ಹೌದು, ವರನೂ ಹೌದು. ಹೇಗಪ್ಪ ಶ್ ಅಂದರೆ ಇದು ಸಾವಿಲ್ಲ ಇದಕ್ಕೆ, ಇದು ಹೆಚ್ಚಾಗ್ತಾನೆ ಇರುತ್ತೆ. ಯಾಕಂದರೆ ಇದು ಐದು ಕೆ ಜಿಯಷ್ಟು ಬೀಜನ ಉತ್ಪತ್ತಿ ಮಾಡೋ ಶಕ್ತಿಯನ್ನು ಹೊಂದಿದೆ. ಇದು ಹಾಗೆ ಗಾಳಿ, ನೀರು ಇದ್ರ ಮುಖಾಂತರ ಹರಡ್ಕೊತ ಬೀಜನ ಭೂಮಿಯಲ್ಲಿ ಸೇರಿಸಿ ತನ್ನ ಸಂತಾನವನ್ನು ಹೆಚ್ಚಿಸ್ಕೊಳ್ಳುತ್ತೆ. ಇದು ವರ ಅಂದರೆ ಇದನ್ನು ಹೂ ಬಿಡೋದಕ್ಕಿಂತ ಮುಂಚೆನೇ ನೆಲಕ್ಕೆ ಸೇರಿಸಿಬಿಟ್ರೆ ಒಳ್ಳೆ ಗೊಬ್ಬರನೂ ಕೂಡ ಆಗುತ್ತೆ. ಆದಷ್ಟು ಹೆಚ್ಚಿನ ರೈತರು ಇದನ್ನು ಚಿಕ್ಕದಿರ್ತಾನೆ ಭೂಮಿಗೆ ಸೇರಿಸ್ಬಿಡಿ. ಇದನ್ನು ಕೊಯ್ದು ಬಿಡೋದಕ್ಕಿಂತ ಸುಟ್ಟು ಹಾಕೋದು ಬೆಸ್ಟ್ ಅಂತೀನಿ. ಯಾಕಂದರೆ ಇದು ಬೀಜ ತುಂಬಾ ಹರಡುತ್ತೆ. ಹೀಗಾಗಿ ಸುಡೋದ್ರಿಂದ ಇದನ್ನು ಬೆಳೆಯ ಕಡಿಮೆ ಮಾಡ್ಬೋದು. ಆದಷ್ಟು ಹೆಚ್ಚಿನ ರೈತರು ಇದನ್ನು ಹತೋಟಿಯಲ್ಲಿ ಇಡಬೇಕು. ಚಿಕ್ಕದಿರ್ತಾನೆ ಹತೋಟಿಯಲ್ಲಿ ಇಟ್ಟರೆ ಇದು ಬೆಳವಣಿಗೆ ಕಡಿಮೆ ಆಕ್ಕೊತ ಹೋಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಬಟನನ್ನು ಒತ್ತಿ.